ಅಣ್ಣ, ಒಂದು ನಿಮಿಷ.
बोलो भारत माता की बोलो भारत माता की ವಂದೇ ವಂದೇ बोलो भारत माता की.
ಜೈ! ಜೈ! ಮಾತರಂ! ಮಾತರಂ!
ಮಾತಾಡ್ರಿ, ದೊಡ್ಡವ್ರು ಮಾತಾಡ್ರಿ. ಮಾಡ್ತಾ ಇದ್ದಾರೆ. ಮೌನಾಚರಣೆ ಪ್ರಾರಂಭ.
ಒಂದೇ ಒಂದೇ.
ಆ ಟ್ರೌಸರ್ಸ್, ಪ್ಯಾಂಟ್ಸ್ ಅಂತ ಏನು ಹೇಳ್ತೀವಲ್ಲ, ಪ್ಯಾಂಟ್ಸ್ಗಳನ್ನ ಮತ್ತು ಅಂಡರ್ವೇರ್ಗಳನ್ನ ಬಿಚ್ಚಿರುವಂಥ ದೃಶ್ಯಗಳಿದ್ದಾವೆ. ಕೆಲವು ಡಾಕ್ಟರ್ಸ್ಗಳು ಅದನ್ನ ಡಿಸ್ಕ್ರೈಬ್ ಮಾಡಿದ್ದಾರೆ. ಅದು ನಮ್ಮೆಲ್ಲರಿಗೂ ಗೊತ್ತಿದೆ. ಏನಪ್ಪಾ ಅಂತಂದ್ರೆ, ಇರೋ ಸತ್ಯವನ್ನ ಹೇಳಬೇಕು. ಅಲ್ಲಿರೋ ಅಲ್ಲಿರೋ ಚಿಕ್ಕ ಮಕ್ಕಳು, ಆರು ವರ್ಷ ಒಂದು ಮಗು ಮುಂದೆ ಒಬ್ಬ ತಂದೆಯ ಅಥವಾ ಧರ್ಮಪತ್ನಿಯ ಮುಂದೆ ತನ್ನ ಪತಿಯ ಏನಂತ ಹೇಳ್ತೀವಿ, ವಿತಿನ್ ಒಂದು ಟೆನ್ ಸೆಕೆಂಡ್ ಅಲ್ಲಿ, ಒಂದು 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 ಸೆಕೆಂಡ್, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಒಂದು A K forty seven bullet ಹೋದಾಗ ಆ ಆ ಮಗು ಈ- ಹೆಂಗ್ರಿ ಅದರಿಂದ ಹೊರಗೆ ಬರುತ್ತೆ? ಆ ಧರ್ಮಪತ್ನಿ ಪಾಪ ಆ- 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 ಆ ನೋವಿಂದ ಹೆಂಗ್ ಬರಕ್ ಸಾಧ್ಯ ಆಗುತ್ತೆ? ಆ ಪ್ರದೇಶಕ್ಕೆ ಒಂದು ಮಿಸಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತೀವಿ ನಾವು, ಮಿನಿ ಸ್ವಿಟ್ಜರ್ಲ್ಯಾಂಡ್. ಇಲ್ಲಿರತಕ್ಕಂಥ ಎಷ್ಟೋ ಜನ ನಾವು ಹೋಗಿರ್ಬೋದು. ನಾನು ಒಂದೂವರೆ ವರ್ಷದಿಂದ ನಾನು ನನ್ನ ಧರ್ಮಪತ್ನಿ ಮಗು ಜೊತೆ ಹೋಗಿದ್ದೀನಿ. ಆ ಜಾಗದಲ್ಲಿ ನಾವಿದ್ರೆ ನಮ್ಮ ಮಗುನ ಪರಿಸ್ಥಿತಿ ಏನು, ನಮ್ಮ ಧರ್ಮಪತ್ನಿಯ ಪರಿಸ್ಥಿತಿ ಏನು? ಅದೇ ತರ ಇವಾಗ ಆಗಿರೋ ಆ ಮಕ್ಕಳು, ಆ ಮಗು ಹೇಳುತ್ತೆ, ಸಿಕ್ಸ್ ಇಯರ್ ಓಲ್ಡ್ ಒಂದು ಮಗು ನಿನ್ನೆ ಹೇಳ್ತಾ ಇತ್ತು, ಆ, ಏನಂತ ಹೇಳ್ತಾ ಇತ್ತು? ಹಿಂದೂಗಳು ಈ ಕಡೆ ಬನ್ನಿ, ಮುಸ್ಲಿಂ ಈ ಕಡೆ ಬನ್ನಿ. ಆ ಮಗುಗೆ ಇನ್ನೇ ಹಿಂದೂ ಅಂದ್ರೆ ಏನು ಗೊತ್ತಿಲ್ಲ, ಮುಸ್ಲಿಂ ಅಂದ್ರೆ ಏನು ಗೊತ್ತಿಲ್ಲ ರೀ. ಅಂತ ಮಗುಗೆ ಮೆದುಳಲ್ಲಿ ನಾವು ಒಂದು ಇಂಥ ವಿಷಕಾರಿ ಬೀಜವನ್ನ ಬಿತ್ತುವಂತ ಒಂದು ಟೆರರಿಸಂ, ಈ ಪಾಕಿಸ್ತಾನ್ ಸ್ಪಾನ್ಸರ್ಡ್ ಟೆರರಿಸಂ ಏನಿದೆಯಲ್ಲ, ಈ ಇಂಡಿಯನ್ ಹಿಸ್ಟ್ರಿಯಲ್ಲಿ ಅಲ್ಲ, ಇಡೀ ವರ್ಲ್ಡ್ ಹಿಸ್ಟ್ರಿಯಲ್ಲಿ ಈ ತರ ನಾವು ನೋಡಿಲ್ಲ. ಅಂತಹದೊಂದು ಏನಂತ ಹೇಳ್ತೀವಿ, ಪಾಪ ಅಮಾಯಕರು ಅಲ್ಲಿ ಹೋದಂಥ ಹನಿಮೂನ್ಗೆ ಹೋದಂಥವ್ರು ಆರು ಆರು ದಿನ ಆಗಿಲ್ಲ ರೀ. ಆ ನೇವಿ ಆಫೀಸರ್ ಒಬ್ಬ ಧರ್ಮಪತ್ನಿ ಹೇಳ್ತಾ ಇದ್ರು, ಆರು ದಿನ ಆಗಿಲ್ಲ ಅವ್ರ ಮದುವೆ ಆಗಿ. ಇವತ್ತೊಂದೊಂದು ಟಿ ವಿ ನ್ಯೂಸಲ್ಲಿ ನಾನು ನೋಡ್ತಾ ಇದ್ದೆ, ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ, ಮ್ಯಾರೇಜ್ ಸರ್ಟಿಫಿಕೇಟ್ ಇಲ್ಲ ಅವ್ರ ಹತ್ರ. ಅಂದ್ರೆ ಅಷ್ಟು ಜಸ್ಟ್ ಮ್ಯಾರೇಜ್ ಆಗಿ ಹನಿಮೂನ್ಗೆ ಹೋಗಿದ್ದಾರೆ ಪಾಪ. ಆ ಎಮ್ಮನ್ ಎಂಥ ಪರಿಸ್ಥಿತಿ. ನಾವು ಅವ್ರ ಜೊತೆ ಇರ್ಬೋದು, ಅವ್ರ ಜೊತೆ ನಾವು ಸಿಂಪತಿನ ಇದನ್ನೆಲ್ಲ ಇಡೀ ಭಾರತ ದೇಶದವ್ರು ಅವ್ರ ಜೊತೆ ಆ ದುಃಖದಲ್ಲಿ ಮುಳುಗ್ಬೋದು. ಬಟ್ ಆದ್ರೆ ಅವರು ಸಾಯುವರೆಗೂ ಕೂಡ ಈ ನೋವು, ಈ ಟ್ರಾಮಾ ಇರುತ್ತಲ್ಲ, ಇದು ಯಾವತ್ತೂ ಬರಲ್ಲ. ಇಂಥ ಇಂಥ ಪರಿಸ್ಥಿತಿ ನಮ್ಮ ಹಿಂದೂಗಳಿಗೆ ಯಾಕೆ ಅಂತ ಒಂದು ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ನಾವು ಹಿಂದೂ ಹಿಂದೂ ಮೆಜಾರಿಟಿ ಅಂತ ಹೇಳ್ತೀವಿ, ಯಾಕೆ ಹಿಂದೂ ಅಂದ್ರೆ ಪಾಪ ಅವ್ರು ಹಿಂದೂಗಳಾಗಿರೋದೇ ತಪ್ಪ, ಹಿಂದೂಗಳಾಗಿ ಹುಟ್ಟಿರೋದೇ ತಪ್ಪ? ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮಗೆ ಒಂದು ಏನಂತ ಹೇಳ್ತೀವಿ, ಪ್ರೊಟೆಕ್ಷನ್ ಇಲ್ವಾ? ನಾನು ಒಪ್ಕೊಳ್ತೀನಿ, ಸರಿ, ನಾನು ಕಾಶ್ಮೀರ ಹೋಗಿದ್ದೀನಿ, ಅಲ್ಲಿ ಕಾಶ್ಮೀರ್ ಎತ್ ಇನ್ಸಾನಿಯತ್ ಅಂತ ಮಾತಾಡ್ತೇವೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ತುಂಬ ಇನ್ನೋಸೆಂಟ್ ಇದ್ದಾರೆ. ನಮಗಿರೋ ಒಬ್ಬ ಡ್ರೈವರು ಕೂಡ ನನ್ಗೆ ಹೇಳ್ತಾ ಇದ್ದ, ಡಾಕ್ಟರ್ ಸಾಬ್ ಆಪ್ಕೆ ಪಾಸ್ ಪೋಸ್ಟ್ ಪೇಡ್ ನೈ ನಾ, ಫೋನ್ ಪೇ ನೈ, ಆಪ್ ಘರ್ ಜಾವೋ, ಪೈಸೆ ಭೇಜೋ. ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಒಳ್ಳೆಯವರಿದ್ದಾರೆ, ಒಪ್ಕೊಳ್ತೀನಿ. ಆದರೆ ಆಗಿರೋದು ನಾವು ಸತ್ಯವನ್ನು ಒಪ್ಕೊಳ್ಳೇಬೇಕು. ನಾವು ಅದಕ್ಕೆ ಇದರಿಂದ ಏನಪ್ಪ ಮೆಸೇಜ್ ಅಂದ್ರೆ ನಾವು ಒಗ್ಗಟ್ಟಾಗಿರ್ಲೇಬೇಕು. ಯಾವುದಕ್ಕೆ ಯಾವುದೇ ಪ್ರಶ್ನೆ, ಯಾವುದೇ ಯಾವುದೇ ಸಂದರ್ಭದಲ್ಲಿ ನಾವು ಒಂದು ಕೋಮು ಗಲಭೆಗೆ ಒಂದು ಆಸ್ಪದವನ್ನು ಕೊಡಬಾರ್ದು. ಈ ಟೆರರಿಸಮ್ ಆಗೋದು ಎದಕ್ಕೋಸ್ಕರ ಹೇಳಿ, ಒಂದು ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮೇಲೆ ಕಾಶ್ಮೀರ ನಾವು ಯಾವತ್ತು ಹೋಗ್ತಿದ್ದೀವಿ, ಕಾಶ್ಮೀರ್ಗೆ ಹೋಗಿದ್ದೀವಿ ಆ ಮುಂಚೆ, ಇವಾಗ ಹೋಗ್ ಇವಾಗ ಹೋಗ್ತಾ ಇದೀವಿ, ಸಣ್ಣ ಸಣ್ಣ ಮಕ್ಕಳು ಕೂಡ ಹೋಗ್ತಾ ಇದೀವಿ, ಕೋಟ್ಯಾಂತರ ಜನ ಭಾರತೀಯರು. ನಮ್ಮ ಅದು ನಮ್ಮ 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 ಜಾಗ ರೀ, ನಮ್ಮ ದೇಶ ಅದು. It is part of India, we are all Indians. ಅದಕ್ಕೋಸ್ಕರ ನಾವು ಹೋಗಿರೋದು. ಸೊ ಟೆರರಿಸಮ್ ಏನಿರುತ್ತೆ ಅವ್ರದ್ದು ಏಮು, ಅಲ್ಲಿ ಯಾರು ಬರಬಾರ್ದು, ಹಿಂದೂಗಳು ಬರಬಾರ್ದು, ಬೇರೆ ಟೂರಿಸಮ್ ಬರಬಾರ್ದು, ಅಲ್ಲಿರೋ ಜನ ಡೆವಲಪ್ ಆಗಬಾರ್ದು, ಅಲ್ಲಿ ಯಾವ ಹಾಸ್ಪಿಟ್ಲ್ ಬರಬಾರ್ದು, ಯಾವ ಬ್ರಿಡ್ಜ್ ಬರಬಾರ್ದು, ಯಾವ ಟನಲ್ ಬರಬಾರ್ದು, ಆಮೇಲೆ ಅಲ್ಲಿರತಕ್ಕಂಥ ಎಕನಾಮಿಕ್ ಸ್ಟೇಟಸ್ ಇಂಪ್ರೂವ್ ಆಗಬಾರ್ದು ಅಂತ ಅವ್ರದ್ದೊಂದು ಏನಂತ ಹೇಳ್ತೀವಿ, ಅವ್ರದ್ದು ಮೇನ್ ಎಜೆಂಡಾ ಇರುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಏನೇ ಪೋಸ್ಟ್ ಮಾಡಿದ್ರು, ಏನೇ ಮಾತಾಡಿದ್ರು ಕೂಡ ಅತಿ ಸೂಕ್ಷ್ಮವಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅಂತ ಒಂದು ಮಾತುಕತೆ ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲರೂ ಎವ್ರಿಬಡಿ, ಗೌರ್ಮೆಂಟ್ ಆಯಿತು, ನಾನ್ ಗೌರ್ಮೆಂಟ್ ಆಯಿತು, ಪೊಲಿಟಿಕಲ್ ಪಾರ್ಟೀಸ್ ಆಯಿತು, ಎವ್ರಿಬಡಿ is United. ಇವತ್ತು ನಾವೆಲ್ಲರೂ ಭಾರತೀಯರು ಕೂಡ ಅವ್ರ ಜೊತೆ ನಾವು ಇದ್ದೇವೆ, ಅವ್ರ ಜೊತೆ ಸಂತಾಪನ ಸಲ್ಲಿಸ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಥರ ಬರಬಾರ್ದು ಅಂತಲೂ ಕೂಡ ಭಗವಂತನಲ್ಲಿ ಕೇಳ್ಕೊಳ್ತೀನಿ ರೀ. ಈ ಥರ ಈ ಪರಿಸ್ಥಿತಿ ಪಾಪ ಯಾವ ಹೆಣ್ಣಿಗೂ ಬರಬಾರ್ದು, ಯಾವ ಮಗುಗೂ ಬರಬಾರ್ದು. ಇವತ್ತಿನ ದಿನ ನಾವೆಲ್ಲ ನಮ್ಮ ವೀರಶೈವ ಸಮಾಜದ ಯಾದಗಿರಿ ವತಿಯಿಂದ ಇವತ್ತೆಲ್ಲ ಸೇರಿದ್ದೀವಿ, ತಾವೆಲ್ಲ ಹಿರಿಯರಿದ್ದೀರಿ. ಮುಂದಿನ ದಿನಗಳಲ್ಲಿ ಏನಂತ ಹೇಳ್ತೀವಿ, ಈ ಥರ ಒಂದು ಬರಬಾರ್ದು, ಈ ನಮ್ಮ ದೇಶಕ್ಕೆ ಈ ಸ್ಥಿತಿ ಬರಬಾರ್ದು ಅಂತ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ನಮ್ಮ ಸರ್ಕಾರದ ಮೇಲೆ ನಮಗೆ ಎಲ್ಲರಿಗೂ ಗೌರವ ಇದೆ, ನಂಬಿಕೆ ಇದೆ. ಏನಪ್ಪಾ ಅಂತಂದ್ರೆ ಇನ್ನೇ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಹುಡುಕಾಡಿ ಹುಡುಕಾಡಿ ಹೊಡಿತೀವಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಭರವಸೆ ಇದೆ. ನಾವೆಲ್ಲ ತಾಳ್ಮೆ ತಾಳ್ಮೆಯಿಂದ ಇರೋಣ ಅಂತ ಹೇಳಿ ನಾನು ಒಂದು ಎರಡು ಮಾತುಗಳನ್ನ.